ಈಗ ಡಿಫೆನ್ಸ್ Minister brief ಮಾಡಿದ್ದಾರೆ ಅಂತ ನಮ್ಮ ಹೋಮ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ.
Defence foreign secretary.
ನೋಡೋಣ, ಅದು ಬಂದ್ರೆ ಬಹಳ ಸಂತೋಷ. ಸೀಸ್ ಫೈರ್ ಆಗಿ ಎರಡು ರಾಷ್ಟ್ರಗಳು ಒಪ್ಕೊಂಡ್ರೆ, ಪಾಕಿಸ್ತಾನ ಮತ್ತು ಭಾರತ ಒಪ್ಕೊಂಡ್ರೆ, both sides would stop all firing and military action on land, air and sea with effect from 17 hours, 17 17 5 hours ಅಂದ್ರೆ 5 ಗಂಟೆ Indian time today.
ಬೇರೆ
Foreign Secretary Vikram Misri on India Pakistan ceasefire ಅಂತ ಇದೆ, ಅಧಿಕೃತ ಬಂದಿದೆ.
ಆದ್ರೂ ಕಿರಿಕಿರಿ ಮಾಡ್ಬೋದು. ಆದ್ರೂ ಕಿರಿಕಿರಿ ಮಾಡ್ಬೋದು.
ಆದರೂ ಕೂಡ ಎಚ್ಚರಿಕೆಯಿಂದ ಇರಬೇಕು.
ಸರ್.
ಭಯೋತ್ಪಾದನೆ ವಿರುದ್ಧ,
ಆಮೇಲೆ ಈ ಭಯೋತ್ಪಾದನೆ ಇದೆಯಲ್ಲ, ಭಯೋತ್ಪಾದನೆಯನ್ನ ನಾವು ನಿಗ್ರಹ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ, ಅದನ್ನು ಮೂಲೋತ್ಪಾಟನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ.
ಅದರ ವಿರುದ್ಧ ನಿಲುವು.
ಸೀಸ್ ಫೈರ್ ಆದ ತಕ್ಷಣ ಭಯೋತ್ಪಾದನೆ ಮುಂದುವರಿಸ್ತಕ್ಕಂಥ ಕೆಲಸ ಇಲ್ಲ. ಸೀಸ್ ಫೈರ್ ಆದ್ರೆ, ಭಯೋತ್ಪಾದನೆ ಇದ್ರೆ ಭಯೋತ್ಪಾದನೆಯನ್ನ ಮೂಲೋತ್ಪಾಟನೆ ಮಾಡ್ತಕ್ಕಂಥ ಅದಕ್ಕೆ ಎಲ್ಲ ಏನೇನು ಕ್ರಮಗಳು ತಗೋಬೇಕು ಆ ಎಲ್ಲ ಕ್ರಮಗಳನ್ನು ಕೂಡ ತಗೊಳ್ತೀವಿ.
ಸೀಸ್ ಫೈರ್ ಸ್ವಾಗತ.
ರಾಜ್ಯದಲ್ಲಿ ಸಾಕಷ್ಟು ಪಾಕಿಸ್ತಾನಿ ಪ್ರಜೆಗಳು ಇನ್ನೂ ಇದ್ದಾರೆ ಅನ್ನೋ ಮಾತಿದೆ ಸರ್. ಪಾಕಿಸ್ತಾನಿ ಪ್ರಜೆಗಳು ರಾಜ್ಯದಲ್ಲಿ ಇದ್ದಾರೆ ಇನ್ನೂ.
ಕರ್ನಾಟಕದಲ್ಲಿ ಮೈಸೂರಿನಲ್ಲಿ 3 ಜನ ಮಕ್ಕಳು ಮಾತ್ರ ಇದ್ದಾರೆ.
6 ವರ್ಷ.
ಅವರು 6 ವರ್ಷದ ಒಳಗಡೆ ಇರ್ತಕ್ಕಂಥವ್ರು. ಅವರು ಹೋಗಿದ್ರು ಬಾರ್ಡರ್ಗೆ, ಅಲ್ಲಿ ಯಾರು ಇವ್ರನ್ನ ಕರ್ಕೊಂಡು ಹೋಗೋರು ಬರ್ಲಿಲ್ಲ ಅಂತ ಅಂದ್ಬಿಟ್ಟು ವಾಪಸ್ ಬಂದಿದ್ದಾರೆ. ಮೂರ್ ಜನ ಮಕ್ಕಳು ಮಾತ್ರ, 6 ವರ್ಷದ ಒಳಗಡೆ ಇರ್ತಕ್ಕಂಥ 3 ಮಕ್ಕಳು. Because ಇಂಡಿಯನ್ನು
ತಾಯಿ ಮೈಸೂರು,
ಲೇಡಿ.
ತಾಯಿ ಇಂಡಿಯಾ.
ಭಾರತೀಯಳು, ಗಂಡ ಪಾಕಿಸ್ತಾನದವನು, ಮದುವೆ ಆಗಿದೆ, ಇಬ್ಬರಿಗೂ ಮಕ್ಕಳಾಗಿದ್ದಾವೆ. ಆ ಮಕ್ಕಳು ಕರ್ಕೊಂಡು ಹೋಗಿಲ್ಲ ಅಲ್ಲಿಗೆ, ದೇಶ ಅಲ್ಲಿ ಹೋದ್ರೂ ಕೂಡ ಯಾರು ಕರ್ಕೊಂಡು ಹೋಗಕ್ ಬರ್ಲಿಲ್ಲ ಅಲ್ಲಿ.
MEA ಬರ್ದಿದ್ದೀವಿ.
ಸೊ ಅದಕ್ಕೆ ನಾವು ಅವ್ರಿಗೆ ಪ್ರೊಟೆಕ್ಷನ್ ಕೊಟ್ಕೊಂಡು ಏನ್ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ.
FRO order ಮಾಡಕ್ಕೆ ಹೇಳಿದ್ರು.